ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Simple Savita YouTube channel. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಬೇಗ ಬೇಗ ಹೋಗ್ಬಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಂಗೆ ವಿಡಿಯೋ ನೋಡಿರಿ, ಯಾರು ಕೂಡ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡ್ರಿ. ವಿಡಿಯೋ ಮಸ್ತ್ ಐತಿ. ಭಾಳ ದಿನದಿಂದ ಒಂದು ಪ್ಲೇಸಿಗೆ ಹೋಗ್ಬೇಕಂತ ಅನ್ಕೊಂಡಿದ್ವಿ ನೋಡ್ರಿ, ಬಟ್ ನಮ್ಮ ಹಸ್ಬೆಂಡ್ ಅವ್ರಿಗೆ ಟೈಮೇ ಸಿಗತ್ತಿರಲಿಲ್ಲ. ಇವತ್ತು ಸ್ವಲ್ಪ ಟೈಮ್ ಸಿಕ್ಕೈತಿ, ಕರ್ಕೊಂಡು ಹೊಂಟಾರ. ಸೊ ಬರ್ರಿ ಹೋಗೋಣಂತ.
ಮಕ್ಕೋಬೇಡ ಮತ್ತೆ.
ಟೈಮ್ ಬಂದು ಇವಾಗ 9:45 ಆಗೈತೆ ನೋಡ್ರಿ. ಸೊ ನಮ್ಮ ಹಸ್ಬೆಂಡ್ ಅವ್ರ ಫ್ರೆಂಡ್ ಬಂದು ಪಿಕಪ್ ಮಾಡ್ಕೊಂಡು ಹೊಂಟಾರ. ಜೊತೆಗೆ ಅವ್ರ ವೈಫ್ ಕೂಡ ಬಂದಾರ ನೋಡ್ರಿ. ಈ ಕಡೆ ಕಿಟಕಿ ಕಡೆ ನಮ್ಮ ಚಿನ್ನನ್ ಕುಣ್ಸಿದ್ದೇನ, ಯಾಕಂದ್ರೆ ಗಾಡಿಗಳು ಹೋಗೋದು ಬರೋದು ನೋಡ್ಕೊಂಡು ಕುಂಡಿರ್ತಾನ, ಟೈಮ್ ಪಾಸ್ ಆಗ್ತೈತೆ ಅಂತ ಹೇಳಿ. ನಾವು ಬೆಳಗ್ಗೆ ಏನೂ ಟಿಫನ್ ಮಾಡಿರಲಿಲ್ಲ ನೋಡ್ರಿ. ನಮ್ಮ ಹಸ್ಬೆಂಡ್ ಅವ್ರಿಗೆ ಹೇಳಿದ್ದೆ ಟಿಫನ್ ಅದು ಮಾಡ್ತೇನೆ, ಡಬ್ಬಿ ಒಳಗೆ ಕಟ್ಕೊಂಡು ಹೋಗೋಣ, ಗಾಡಿ ಒಳಗೆ ತಿನ್ಕೊಂಡು ಹೋದ್ರಾಯ್ತು ಅಂತ ಹೇಳಿ. ಬಟ್ ಅವ್ರು ಅದೆಲ್ಲ ಬೇಡ ಅಂದಿರ. ಸೊ ಹಾಗಾಗಿ ಹೋಟೆಲ್ಗೆ ಬಂದೇವಿ. ಈಗ ಉದ್ದಿನ ವಡ ಮತ್ತು ಇಡ್ಲಿ ಆರ್ಡರ್ ಮಾಡಿದ್ವಿ, ತಿನ್ಕೊಂಡು ಹೋಗಬೇಕು. ನಾವು ಹೋಗ್ಬೇಕಾದ್ರೆ ನನಗೆ ಒಂಥರ ಹೊಟ್ಯಾಗ ಒಂಥರ ತಳಮಳ ಆಗಿ ಉಲ್ಟಿ ಬಂದಂಗೆ ಆಗಾಕತ್ತಿತ್ತು ನೋಡ್ರಿ. ಹಾಗಾಗಿ ಇಲ್ಲಿ ಒಂದು ಕಡೆ ಅಂಗಡಿ ಇತ್ತು, ಸೊ ಇಲ್ಲಿ ಸ್ಟಾಪ್ ಮಾಡಿದ್ರೆ ಏನಾರ ನಂಗೆ ತೊಗೊಳ್ಬೇಕಂತ ಹೇಳಿ. ಅಲ್ಲೇ ನಮ್ಮ ಹಸ್ಬೆಂಡ್ ಅವ್ರ ಫ್ರೆಂಡ್ ಕೂಡ ಸಿಕ್ಕಿರು, ಪರಿಚಯದವ್ರ. ಸೊ ಅವ್ರ ಜೊತೆ ಮಾತಾಡ್ಬೇಕಂತ ಹೇಳಿ ಹೋಗಿದ್ರಿ ಇವ್ರು. ಮಾತಾಡ್ಕೊಂಡು ಇಲ್ಲಿ ನೋಡ್ಬೋದ, ಚಾಕ್ಲೇಟ್ಸ್ ಅದು ತೊಗೊಂಡು ಬಂದಾರ. ಅದು ಒಂಥರ ಆಗತ್ತಿತ್ತಲ್ಲ, ಉಲ್ಟಿ ಬಂದಂಗೆ ಉಲ್ಟಿ ಬಂದಂಗೆ, ಹಾಗಾಗಿ ತೊಗೊಂಡ್ರು. ಅದನ್ನ ತಿನ್ಕೊಂಡು ಹೋದ್ರಾಯ್ತು ಅಂಥೇಳಿ. ಆದರೂ ಕೂಡ ನನ್ಗೆ ಕಂಟ್ರೋಲ್ ಆಗಲೇ ಇಲ್ಲ ನೋಡ್ರಿ. ಅದೆಲ್ಲ ಇದು ಮಾಡಿದ್ರೂ ಕೂಡ ನನಗೆ ಹೋಗ್ಬೇಕಾದ್ರೆ ಉಲ್ಟಿ ಆಗೇ ಬಿಟ್ಟಿತ್ತು. ಇಲ್ಲಿ ನೋಡ್ಬೋದ, ಪಂಡ್ರಾಪುರಕ್ಕೆ ಹೋಗೋರೆಲ್ಲ ಗಾಡಿಗಳು ನಿಲ್ಸ್ಕೊಂಡಾರ. ಈ ಕಡೆ ಎಲ್ಲ ಹೊಲಾದು ಐತೆ ನೋಡ್ರಿ. ಸೊ ಹೋಗ್ಬೇಕಾದ್ರೆ ಏನೆಲ್ಲ ಕಾಣಿಸ್ತದೆ ಪ್ರತಿಯೊಂದನ್ನು ತೋರಿಸ್ಕೊಂಡು ನಿಮ್ಮ ಜೊತೆ ಮಾತಾಡ್ಕೊಂಡು ಹೋಗ್ತೇನೆ. ಸೊ ಏನಂದ್ರೆ ಫುಲ್ ಉಲ್ಟಿ ಮಾಡಿಬಿಟ್ಟೆ ನಾನು. ಸಡನ್ಲಿ ನಂಗೆ ಉಲ್ಟಿ ಬಂದಂಗೆ ಆಯಿತು. ಮತ್ತು ಕಾರ್ ನಿಲ್ಸಿದ್ವಿ, ಅಲ್ಲೇ ಫುಲ್ ಮಳೆನೂ ಬರಾಕತ್ತಿತ್ತು.
ಹ್ಞೂ.
ರೋಡ್ ಹತ್ರನ ಉಲ್ಟಿ ಮಾಡಿದ್ನಿ. ಆಮೇಲೆ ಏನೋ ಒಂದು ಸ್ವಲ್ಪ ಸಮಾಧಾನ ಆಯ್ತು. ಆದ್ರೆ ಕಣ್ಣ ತೆರೆಯೋಕ್ಕಾಗಲಿಲ್ಲ ನೋಡ್ರಿ ಕಾರ್ ಗಾಡಿ ಒಳಗೆ ಕೂತ್ ಕೂಡಲೇ. ಹಂಗೆ ಅಲ್ಲಿಂದ ಮಲ್ಕೊಂಡನ ಹೊಂಟ್ವಿ ನಾವು. ನಮ್ಗೆ ಎಷ್ಟು ಟೈಮ್ ಪಾಸ್ ಮಾಡ್ಬೇಕಂದ್ರೂ ಕೂಡ ಆಗಲಿಲ್ಲ. ಆಮೇಲೆ ನನ್ಗೆ ಇಲ್ಲಿ ಕೊಲ್ಲಾಪುರಕ್ಕೆ ಬಂದ ಕೂಡಲೇ ಎಬ್ಸಿದ್ರು, ಏಳ ಬಂತ ಅಂಥೇಳಿ.
ನೀನು ನೋಡಂಗಿಲ್ಲ ಈ ಕಡೆ ಬರಲಿ.
ಸೊ ಎದ್ದು ಇವಾಗ ಇಳ್ಕೊಂಡು ಹೊಂಟೇವು ನೋಡ್ರಿ. ಕೊಲ್ಲಾಪುರ್ಗೆ ಫಸ್ಟ್ ಟೈಮ್ ಬರಾಕತ್ತೇವೆ ನಾವು. ಈ ಕೊಲ್ಲಾಪುರ ಒಳಗೆ ನನ್ನ ಫ್ರೆಂಡ್ ಕೂಡ ಒಬ್ಳು ಅದಾಳ, ಬಟ್ ಯಾವತ್ತೂ ಭೇಟಿ ಆಗಿಲ್ಲ ನಾವು ಕೊಲ್ಲಾಪುರ ಒಳಗೆ ಬಂದು. ಇವತ್ತು ಫಸ್ಟ್ ಟೈಮ್ ಬಂದೇವಿ. ಏನೋ ದರ್ಶನ ಮಾಡಬೇಕು ಅಂಥೇಳಿ. ಯಾವ ದರ್ಶನ ಅಂಥೇಳಿ ನಿಮ್ಗೆ ಆಲ್ರೆಡಿ ಗೊತ್ತಾಗಿರ್ಬೇಕು. ಕೊಲ್ಲಾಪುರಕ್ಕೆ ಬಂದ್ರೆ ಲಕ್ಷ್ಮೀ ದೇವಸ್ಥಾನಕ್ಕೆ ಹೋಗಿರ್ತಾರೆ ನೋಡ್ರಿ ಪ್ರತಿಯೊಬ್ಬರೂ.
ಒಂದು ಸೈಡ್ ಬಾ.
ಯಾಕಂದ್ರೆ ಕೊಲ್ಲಾಪುರ ಲಕ್ಷ್ಮಿ ಅಂದ್ರೆ ಭಾಳ ಫೇಮಸ್, ಎಲ್ಲೆಲ್ಲಿಂದನೂ ಬಂದಿರ್ತಾರೆ ಇಲ್ಲಿ. ಸೊ ಈಗ ಹೊಂಟೇವಿ. ಇಲ್ಲಿ ವಾತಾವರಣ ಹೆಂಗೈತೆ ನೋಡ್ರಿ, ಇಲ್ಲಿ ಮಳೆ ಎಲ್ಲ ಆಗೈತಿ. ಸೊ ಬರ್ರಿ ಹೋಗೋಣಂತ. ಏನಂದ್ರೆ ನನಗೂ ಒಂಥರ ಈಗ ಗಾಡಿ ಇಳಿದ ಕೂಡಲೇ ಚಲೋ ಅನ್ಸಾತೈತಿ. ಒಂದು ಸ್ವಲ್ಪ ಉಲ್ಟಿ ಅದು ಎಲ್ಲ ಮಾಡಿದ್ನಲ್ಲ, ಸೊ ಹಾಗಾಗಿ ಫೀಲಿಂಗ್ ಬೆಟ್ರ್ ಆಗೈತಿ. ಏನಂದ್ರೆ ಇಲ್ಲಿ ಜಾಸ್ತಿ ಮರಾಠಿನ ಮಾತಾಡ್ತಾರೆ ನೋಡ್ರಿ ಆಲ್ಮೋಸ್ಟ್. ಯಾಕಂದ್ರೆ ಮಹಾರಾಷ್ಟ್ರ ಅಂದ ಕೂಡಲೇ ಇಲ್ಲೆಲ್ಲ ಮರಾಠಿನ.
ಹ್ಞೂ, ಹೋಗ.
ಸೊ ನಾವು ಎಲ್ಲಿಗೆ ಅಂದ್ರೆ ಇಲ್ಲಿ ಒಂದು ದೊಡ್ಡದು ಕಮಾನ್ ಕಾಣಿಸತೈತಿ.
ಇಲ್ಲ, ಹೋಗ.
ಇಲ್ಲಿ ಒಳಗಡೆಯಿಂದ ಹೋದ್ರೆ ನಮ್ಗೆ ಲಕ್ಷ್ಮೀ ದೇವಸ್ಥಾನ ಬರ್ತೈತಿ. ಸೊ ಬರ್ರಿ ಹೋಗೋಣಂತ.
ಪೈಸಾ ಕೊಡ್ತಿ? ಹಾಂ ಮುದ್ದೆ, ಪೈಸಾ ಕೊಡ್ತಿ? ಅವ್ನ ಕೈಯಾಗ ಪೈಸಾ ಹಾಕ್ತಿ? ನೀ ನೀ ನೀ.
ಈಗ ನಂಗೆ ಸ್ವಲ್ಪ ಚಲೋ ಅನ್ಸಾಕತ್ತಿತ್ತು ನೋಡ್ರಿ. ಹಾಗಾಗಿ ನಾನು ಸೆಲ್ಫಿ ವಿಡಿಯೋ ಮಾಡ್ಕೊಂಡು ಹೊಂಟೇನ. ಸೊ ಒಂಥರ ಖುಷಿ ಆಗತೈತಿ. ಕೊಲ್ಲಾಪುರ ಒಳಗೆ ಏನಂದ್ರೆ ಇಲ್ಲಿ ನೋಡ್ಬೋದು, ದೊಡ್ಡ ದೊಡ್ಡ ಎರಡು ಚಪ್ಪಲ್ ಹಾಕಿದಾರ ಅಂಗಡಿ ಒಳಗೆ. ಇವು ನೋಡಿ ನಗು ಬರಾಕತ್ತಿತ್ತು ನನಗೆ, ಇಷ್ಟು ದೊಡ್ಡ ಚಪ್ಪಲ್ ಯಾರು ಹಾಕೋತಾರ ಅಂಥೇಳಿ. ಬಟ್ ಅವ್ನು ಹಂಗೆ ಹಾಕಿರೋದು ನೋಡ್ರಿ. ಏನಂದ್ರೆ ಇಲ್ಲಿ ಜಾಸ್ತಿ ಚಪ್ಪಲ್ ಅಂಗಡಿನ ಭಾಳ ಅದಾವ. ಯಾಕಂದ್ರೆ ಎಲ್ಲರೂ ಅಂತಿರ್ತಾರ, ಕೇಳಿಸ್ಕೊಂಡಿದ್ದೆ ನಾನು ಮೊದಲದು ಎಲ್ಲ ಅನ್ನೋದ, ಏನಂದ್ರೆ ಕೊಲ್ಲಾಪುರ ಚಪ್ಪಲ್ ಕೊಲ್ಲಾಪುರ ಚಪ್ಪಲ್ ಅಂತಾರೆ. ಕೊಲ್ಲಾಪುರ ಒಳಗೆ ಚಪ್ಪಲ್ ಫೇಮಸ್ ಅಂತ ನೋಡ್ರಿ, ಒಂಥರ ಡಿಫ್ರೆಂಟಾಗಿ ಇರ್ತಾವ. ಸೊ ಇಲ್ಲಿ ನಾನು, ನಮ್ಮ ಹಸ್ಬೆಂಡ್ ಅವರ, ಚಿನ್ನು ಹೊಂಟೇವಿ. ಮುಂದೆ ನಮ್ಮ ಹಸ್ಬೆಂಡ್ ಅವ್ರ ಫ್ರೆಂಡ್ ಮತ್ತು ಅವ್ರ ವೈಫ್ ಹೋಗಾಕ್ತಾರ. ಸೊ ಬರ್ರಿ, ನಾವು ಈಗ ಬಂದ್ವಿ ನೋಡ್ರಿ ಕೊಲ್ಲಾಪುರ ಲಕ್ಷ್ಮೀ ದೇವಸ್ಥಾನದ ಮುಂದ್ಗಡೆ. ಸೊ ಇಲ್ಲಿನ ಇಷ್ಟು ಚಂದ ಕಾಣತೈತಿ, ಇನ್ನು ಒಳಗೆ ಹೋದ್ರೆ ಎಷ್ಟು ಮಸ್ತ್ ಇರ್ಬೋದು ಅಂಥೇಳಿ ನಾನು ಇಮ್ಯಾಜಿನೇಷನ್ ಮಾಡ್ಕೊಳಕತ್ತೇನೆ. ಸೊ ನೋಡ್ಬೋದಾ ಎಷ್ಟು ದೊಡ್ಡದೈತಿ ನೋಡ್ರಿ, ಎಲ್ಲ ಕಲ್ಲೊಳಗೆ ಕಟ್ಟಿರೋದೈತಿ. ಸೊ ಇಲ್ಲಿ ಏನಂದ್ರೆ ಒಂದೆರಡು ಫೋಟೋ ತಕ್ಕೊಳ್ಬೇಕಂತ ಹೇಳಿ ನಾನು ಮತ್ತು ನಮ್ಮ ಹಸ್ಬೆಂಡ್ ಅವ್ರ ಫ್ರೆಂಡ್ ವೈಫ್ ನಿಂತಿದ್ವಿ. ಆಮೇಲೆ ಒಬ್ರು ಬಂದು ನಮ್ಮ ಫ್ಯಾಮಿಲಿ ಫೋಟೋ ತೆಗೆದ್ರು ನೋಡ್ರಿ, ಭಾಳ ಖುಷಿ ಆಯ್ತು. ನಾವೇನು ಅವ್ರಿಗೆ ಹೇಳಿರಲಿಲ್ಲ, ಬಟ್ ಅವ್ರ ನಿಲ್ರಿ ತೆಗಿತೇವೆ ಅಂಥೇಳಿ ಎಲ್ಲಾರನ್ನೂ ನಿಲ್ಲಿಸಿ ಫೋಟೋ ತೆಗೆದ್ರೆ ಭಾಳ ಖುಷಿ ಆಯ್ತು ನಮಗೆ. ಸೊ ಇಲ್ಲಿಂದ ಮಸ್ತ್ ಕಾಣತೈತಿ. ಸೊ ಬರ್ರಿ, ನೆಕ್ಸ್ಟ್ ನಾವು ಒಳಗೆ ಹೋಗೋಣಂತ.
ठीक है, 10 रुपये, 10 रुपये।
ಇಲ್ಲಿಂದ ಸ್ಟಾರ್ಟ್ ಆಯ್ತು ನೋಡ್ರಿ. ಎಲ್ಲಿ ನೋಡಿದ್ರು ಅಲ್ಲಿ ಸಾಮಾನ ಸಾಮಾನ, ಹಿತ್ತಾಳಿ ತಾಮ್ರದ ಐಟಮ್ಸ್ಗಳ ಮತ್ತು ಇಲ್ಲಿ ಗಂಟೆಗಳ, ದೀಪ ಹಚ್ಚೋ ದೀಪಗಳು ಎಲ್ಲಾನು ಇಟ್ಟಿದ್ದಾರೆ. ಮತ್ತು ಈ ಕಡೆ ಬಂದ್ರೆ ನೋಡ್ಬೋದು ಎಷ್ಟೊಂದು ಜನ ಹೋಗಾಕತ್ತಾರ ಬರತ್ತಾರ. ಈ ಕಡೆ ಎಲ್ಲ ತೆಂಗಿನಕಾಯಿ, ಬ್ಲೌಸ್ ಪೀಸ್, ಸೀರೆ ಅದು ಇಟ್ಟಾರ ನೋಡ್ರಿ. ಇಲ್ಲಿ ಎಲ್ಲಿ ನೋಡಿದ್ರೂ ಜಾಸ್ತಿ ಇದು ತೆಂಗಿನಕಾಯಿ, ಬ್ಲೌಸ್ ಪೀಸ್, ಸೀರೆ ಇವ ಕಾಣತ್ತಾವ. ಯಾಕಂದ್ರೆ ಅಲ್ಲಿ ಒಳಗೆ ದೇವ್ರಿಗೆ ಹೋಗ್ಬೇಕಾದ್ರೆ ತೊಗೊಂಡು ಹೋಗ್ತಾರೆ ನೋಡ್ರಿ ಉಡಿ ಅಂತ ಹೇಳಿ. ಸೊ ಇಲ್ಲಿ ನೋಡ್ಬೋದ, ಇಲ್ಲೊಂದು ಸ್ಟ್ಯಾಚು ಐತಿ. ಸೊ ಈ ಕಡೆ ನೋಡಿದ್ರೆ ಇಲ್ಲಿನೂ ಎಲ್ಲಿ ಏನಂದ್ರೆ ಒಳಗಡೆ ಹೋದ ತಕ್ಷಣ ಏನಂದ್ರೆ ಫುಲ್ ದೊಡ್ಡ ಸ್ಪೇಸ್ ಐತಿ ನೋಡ್ರಿ. ದೊಡ್ಡ ಅಂದ್ರೆ ದೊಡ್ಡ ಸ್ಪೇಸ್ ಐತಿ. ಎಲ್ಲಿ ನೋಡಿದ್ರೂ ಎಲ್ಲ ಸಾಮಾನುಗಳು ಮಾರ್ತಿರ್ತಾರೆ. ಇಲ್ಲಿ ನೋಡ್ಬೋದ ಕುಟಾಣಿ ಅದು ಮಾರಾಕತ್ತಾರ. ಈ ಕಡೆ ಗಾಳಿ ಒಳಗೆ ತಿರುಗುವಂಥ ಫ್ಯಾನ್ಸ್ ಅದು ಅದಾವ.
ಈ ಕಡೆ ನೋಡಿದ್ರೆ ಗೊಂಬೆ ಅದು ಇಟ್ಟಿದಾರ. ಕೈಲೇ ಮಾಡಿರ್ತಾರೆ ನೋಡ್ರಿ ರೆಡಿ ಆ ಥರ ಅವ. ಆಮೇಲೆ ಏನಂದ್ರ ಮುಂದೆ ಹೋದ ಕೂಡಲೇ ನಮಗೆ ಭಾಳ ಬೆನ್ನು ಹತ್ತಿ ಬಿಡ್ತಾರ, ಮಾಲೆ ತಗೋರಿ ಮತ್ತು ಉಡಿ ಸಾಮಾನು ತಗೋರಿ ಅಂತ ಹೇಳಿ. ಸೊ ಯಾವ ಅಂಗಡಿ ಹೋಗ್ಬೇಕು, ಯಾವ ಅಂಗಡಿಗೆ ಬಿಡ್ಬೇಕಂತನ ಗೊತ್ತಾಗಂಗಿಲ್ಲ. ಸೊ ನಮ್ಮ ಚಿನ್ನು ಇಲ್ಲಿ ನಿಂತಾನ. ಸೊ ಅವ್ನು ಕರ್ಕೊಂಡು <laughs> ಹೊಂಟೇನ. ಅವ್ನಿಗೆ ಏನಂದ್ರೆ ಇಲ್ಲಿ ನೀರು ನೀರು ಐತೆ ನೋಡ್ರಿ ಕಾಲಾಗ, ಹಾಗಾಗಿ ಒಂಥರ ಇದು ಮಾಡ್ಕೊಳತ್ತಾನ. ಅವ ಮನೆಯೊಳಗೂ ಇದ್ದಾಗ ಹಂಗೆ ಮಾಡ್ತಾನೆ. ಮಾರ್ಕೆಟ್ಗದು ಕರ್ಕೊಂಡು ಹೋದ್ರೆ ಕಾಲಾಗ ನೀರು ನೀರು ಇತ್ತಂದ್ರೆ ಒಂಥರ ಇರಿಟೇಟ್ ಮಾಡ್ಕೊತಿರ್ತಾನೆ. ನಾವು ಅದೇ ಹೇಳ್ಕೊಂಡು ಕರ್ಕೊಂಡು ಹೊಂಟಿದ್ವಿ, ಏನಾಗೋದಿಲ್ಲ ಬಾ ಹಿಂಗೆ, ಮತ್ತು ಮಳೆ ಆಗೈತಂದ್ರೆ ನೀರು ಇರೋದನ ಅಂಥೇಳಿ. ಸೊ ಇಲ್ಲಿ ಹೋಗ್ಬೇಕಾದ್ರೆ ಭಾಳ ಅಂದ್ರೆ ಭಾಳ ಜನ ಮಾಲೆದು ಮಾತಾಡ್ತಾರೆ. ನೋಡುವಂತ್ರ ನಿಮಗೆ ತೋರಿಸ್ತೇನೆ ನಾನು ನಿಮ್ಗೆ. ಮಾಲೆ ತಗೋರಿ ಅಂತೇಳಿ ಬೆನ್ನು ಹತ್ತಿ ಬಿಟ್ಟಿರ್ತಾರೆ. ಆಲ್ರೆಡಿ ಇವಾಗ ಬೆನ್ನು ಹತ್ತಿದ್ರು ನೋಡ್ರಿ ಫಸ್ಟ್.
ಸವಿ, ಬೇಡ, ಅಲ್ಲಿ ನಡಿ.
ಈಗ ನಾವು ಒಂದು ಅಂಗಡಿಗೆ ಬಂದೀವಿ ನೋಡ್ರಿ. ಇಲ್ಲಿ ಸೀರೆ, ತೆಂಗಿನಕಾಯಿ, ಕರ್ಪೂರ, ಉದ್ಬತ್ತಿ, ಹೂವು ಮತ್ತೇನೇನೋ ಎಲ್ಲಾನು ಮಿಕ್ಸ್ ಮಾಡಿ ಒಂದು ಪ್ಲೇಟ್ ಒಳಗೆ ಹಾಕಿ ಕೊಡ್ತಾರ. ಸೊ ಯಾವ್ದನ್ನ ತೊಗೊಳ್ಬೇಕಂತ ಹೇಳಿ ನಾವು ನೋಡಾಕತ್ತಿದ್ವಿ ನೋಡ್ರಿ. ಮತ್ತು ಒಂದೊಂದು ಬೇರೆ ಬೇರೆ ರೀತಿ ಸೀರೆಗಳಿದ್ವು. ಸೊ ದೊಡ್ಡ ಸೀರೆ, ಸಣ್ಣ ಸೀರೆ ಈ ಥರ ಎಲ್ಲ ಇದ್ವು. ಸೊ ನಾವು ತೊಗೊಂಡ್ವಿ ಒಂದು ನಾರ್ಮಲ್ ಆಗಿ, ಯಾಕಂದ್ರೆ ನಮ್ಗೆ ಏನೂ ಗೊತ್ತಾಗ್ಲಿಲ್ಲ ನೋಡ್ರಿ. ಇಲ್ಲಿ ಫಸ್ಟ್ ಟೈಮ್ ಬಂದಿರೋದ್ರಿಂದ. ಪ್ರತಿ ಸಾರಿನೂ ಬಂದಿರ್ತಾರಲ್ಲ, ಅವ್ರಿಗೆಲ್ಲ ಗೊತ್ತಿರ್ತೈತಿ ಯಾವುದು ಏನಂಥೇಳಿ.
ನಿಂಗೇನು
ನಮ್ಗೇನು ಅಷ್ಟು ಗೊತ್ತಾಗಲಿಲ್ಲ. ಒಂದು ಸೀರೆ ತೊಗೊಂಡ್ವಿ ಒಟ್ಟು. ಅದು ನಮಗೂ ಅಷ್ಟು ಐಡಿಯಾ ಇರಂಗಿಲ್ಲಲ್ಲ. ಸೊ ಫಸ್ಟ್ ಟೈಮ್ ಬಂದೇವು ಅಂದ ಕೂಡಲೇ ಅವರೇನೋ ಅಂಗಡಿದವ್ರ ಇದನ್ನು ತಗೋರಿ ಅದನ್ನು ತಗೋರಿ ಅಂತೇಳಿ ಕೊಡಿಸ್ಬಿಡ್ತಾರೆ. ಸೊ ನಾವೇನು ಮಾಡಿದ್ವಿ ಅಂದ್ರೆ ಗೊತ್ತಾಗ್ಲಿಲ್ಲ ಅಂದ ಕೂಡಲೇ ನಮ್ಮ ಹಸ್ಬೆಂಡ್ ಅವರ ಫ್ರೆಂಡ್ ಅನ್ನಕತ್ರ ಇದನ್ನು ತೊಗೊಳ್ಳೋಣ ಅಂತ ಹೇಳಿ. ಸೊ ಯಾವುದೋ ಒಂದು ಅಲ್ಲಿ ತೋರಿಸಿದ್ರು ನೋಡ್ರಿ, ಕೈಯಾಗ ಕೊಡಾಕತ್ತಾರ. ಸೊ ಅದನ್ನು ತೊಗೊಂಡ್ವಿ. ಅದ್ರೊಳಗೆ ಸೀರೆ, ತೆಂಗಿನಕಾಯಿ ಎಲ್ಲನೂ ಇಟ್ಟಿದ್ದಾರೆ. ಸೊ ಮತ್ತು ತಾಳಿ ಅದು ಎಲ್ಲನೂ ಅದಾವೆ ನೋಡ್ರಿ. ಸೊ ನಾವು ತಾಳಿ ಅದು ಎಕ್ಸ್ಟ್ರಾ ಏನೋ ಅದು ಗೊತ್ತಿಲ್ಲ ನನ್ಗೆ. ಸೊ ಏನೇನೋ ಕೊಟ್ಟಾರ, ನಿಮ್ಗೆ ತೋರಿಸ್ತೇನಂತ. ಇಲ್ಲಿ ಮತ್ತೆ ಒಬ್ರು ಬೆನ್ನು ಹತ್ಬಿಟ್ಟಾರ ನೋಡ್ರಿ, ಮಾಲಿ ತಗೋರಿ ಅಂತೇಳಿ. ಅವ್ರ ಭಾಳ ದೂರ ಮಟ್ಟ ನಮ್ಗೆ ಬೆನ್ನು ಹತ್ಬಿಟ್ಟಿದ್ರು ನೋಡ್ರಿ. ಒಂಥರ ಅನ್ಸಾಕತ್ತಿತ್ತು. ಅಂದ ಕೂಡಲೇ ನಾವು ಹಂಗೆ ಬಿಡೋದು ಬೇಡ, ಅಲ್ಲಿಂದ ಬೆನ್ನು ಹತ್ತಿದಾರ ಅಂತೇಳಿ ಅವ್ರ ಕಡೆ ಒಂದು ಮಾಲಿ ಮತ್ತು ಒಂದು ಕಮಲ್ ಹೂ ತೊಗೊಂಡ್ವಿ ನೋಡ್ರಿ.
ಏ ಇರೋದ್ ಬಾ, ನಾನು ಇಲ್ಲಿ ಹಿಂಗೆ ಊರ ತೊಳ್ಕೊಕ್ ಬರ್ತೈತೆ.
ಸೊ ಆಮೇಲೆ ದುಡ್ಡು ಕೊಡು ಅಂತ ಹೇಳಿದ್ರೆ ಇವಾಗ ಹೊಂಟೇವಿ. ಚಪ್ಪಲಿ ನಾವು ಅಲ್ಲಿ ಏನು ಬುಟ್ಟಿ ಒಳಗೆ ತೊಗೊಂಡಿದ್ವಲ್ಲ ಉಡಿ ಸಾಮಾನು, ಅಲ್ಲೇನ ಕಳೆದು ಬಂದ್ವಿ. ಯಾಕಂದ್ರೆ ಇಲ್ಲಿ ಒಳಗೆ ಹೋಗ್ಬೇಕಾದ್ರೆ ಚಪ್ಪಲ್ ಅಲೌಡ್ ಇರಂಗಿಲ್ಲ, ಭಾಳ ದೂರ ಇಟ್ಟು ಬರೋದಿರ್ತೈತಿ. ಸೊ ಹಂಗಾಗಿ ಈ ಕಡೆ ಬಂದೇವು ನಾವು. ಇಲ್ಲಿ ಇನ್ನು ಕ್ಯೂ ಇರ್ತದ ಅನಿಸ್ತದ, ಸೊ ನೋಡ್ಕೊಂಡು ಹೋಗ್ಬೇಕಂತ. ಸೊ ಇಲ್ಲಿ ಏನಂದ್ರೆ ಕಮಲ್ ಹೂವದು ನೋಡಾಕತ್ತೀವಿ ನಾವು. ಇದು ಹೆಂಗೈತೆ ನೋಡ್ರಿ, ಇದು ಹೆಂಗೈತೆ ನೋಡ್ರಿ ಅಂತೇಳಿ ಅಲ್ಲಿ ಕೊಟ್ಟಿರುವಂಥ ಐಟಮ್ಸ್ ಎಲ್ಲ ನೋಡಾಕತ್ತಿದ್ವಿ. ಆಮೇಲೆ ಇಲ್ಲೊಂದೆರಡು ಫೋಟೋ ತಕ್ಕೊಂಡು ಅನ್ನಕತ್ರ, ಹಂಗಾಗಿ ತಕ್ಕೊಳಕ್ ನಿಂತ್ವಿ. ಬುಟ್ಟಿ ಒಳಗೆ ನೋಡ್ರಿ ಇವೆಲ್ಲ ಐಟಮ್ಸ್ ಕೊಟ್ಟಾರ. ಇಲ್ಲಿ ಹೂವಿಗೆ ಜೇನುಹುಳ ಭಾಳ ಬರತ್ತಿದ್ದು ನೋಡ್ರಿ. ನಮಗಂತೂ ಭಯ ಆಗತ್ತಿತ್ತ ಕಡಿತಾವಂತ ಹೇಳಿ.
ಒಂದ್ ಕಡೆ ನೋಡವರೆ ನೀವು ಇಷ್ಟೆಲ್ಲ ಮಾಡ್ರು.
ಆ ಇದಕ್ಕೆ ಹೂವಿಗೆ ಬರತೈತದ.
ನಿಲ್, ಒಂದ್ ನಿಮಿಷ ನಿಲ್ರಿ ಸವಿ.
ಕಡಿಯೋದಿಲ್ಲ ತೋ, ಕಡಿಯೋದಿಲ್ಲ ತೋ ಅದ.
ಎರಡೆರಡು.
ಒಂದ್.
गजराबाद है.
ಬ್ಯಾಡ.
गुजरात है.
ದೊಡ್ಡ ಇರಿಟೇಟ್ ಮಾಡ್ಕೋತ ನಾವು ಕಾಲ್ ರೈಡ್ ಎತ್ತತ್ಲೆ. ಒಂದ್ಸಲ ಮಾರ್ಕೆಟ್ನಾಗ ಅಮರ ಒಂದ್ಸಲ ಮೆಣಸಿಗಲ್ಲಿದಾಗ.
ಅಲ್ಲಂತೂ ಎಲ್ಲಕ್ಕಿಂತ ವರ್ಸ್ಟ್.
ಅಲ್ಲಿ ನೀರ ಜಲದನ ಐತಲ್ ಜಳಕ.
ಮಳೆಗಾಲ ಅಂದ್ರೆ ಇದೆಲ್ಲ ಇರೋದು. ಮಳಿ ಇರಬಾರ್ದಂದ್ರೆ ಹೆಂಗ?
ಪಾಸ್ ಆಗಲಿ.
ಹಾಕಾರ ಮತ್ತೆ ಇದೆಲ್ಲ ಹೋದಿತ್ತ.
ಈಗ ನಾವು ಭಾಳ ದೂರದಿಂದ ಬಂದೀವಿ ನೋಡ್ರಿ. ಇನ್ನೂ ಭಾಳ ದೂರ ಐತಿ ಒಳಗೆ ಲಕ್ಷ್ಮೀ ದೇವಿ ದರ್ಶನ ಮಾಡ್ಬೇಕಂದ್ರೆ. ಇಲ್ಲಿ ಒಂದಷ್ಟು ಸ್ಟೆಪ್ಸ್ ಇರ್ತಾವ, ಇಲ್ಲಿ ಇಳ್ಕೊಂಡು ಹೋಗ್ಬೇಕು. ಅಲ್ಲಿ ಹೋದ ಕೂಡಲೇ ಅಂತೂ ಸಿಕ್ಕಾಪಟ್ಟೆ ಜನ ನೋಡ್ರಿ. ಮುಂದೆ ಹೋದ ಕೂಡಲೇ ನಿಮ್ಗೆ ಗೊತ್ತಾಗ್ತೈತಿ, ತೋರಿಸ್ತೇನೆ ನಾನು ನಿಮ್ಗೆ. ಭಾಳ ಅಂದ್ರೆ ಭಾಳ ಜನ ಇರ್ತಾರೆ. ಸೊ ಎಲ್ಲರೂ ನಾವು ಒಳಗೆ ಹೋಗ್ಬೇಕಂದ್ರೆ ಏನೂ ಇಲ್ಲ ಅಂದ್ರೆ ಒಂದು ಅರ್ಧ ಗಂಟೆ 45 ನಿಮಿಷ ಬೇಕಾಗ್ತದೆ.
ನಾ ಒಂದು ರೀಲ್ಸ್ ಮಾಡೋ ಅಷ್ಟೇ, ಮತ್ತೇನಿಲ್ಲ. ಒಂದು 30 ಸೆಕೆಂಡದ್ದು ಇತ್ತು ಮೂರ್ತಿ ಹಿಂಗೆ ಇಲ್ಲಿಂದ ಸೈಡ್ದಿಂದ ಅಲ್ಲಿ ಮಟ್ಟ.
ದೇವಸ್ಥಾನಕ್ಕೆ ಒಳಗೆ ಹೋಗ್ಬೇಕಾದ್ರೆ ಅಲ್ಲಿವರೆಗೂ ಕೂಡ ಮೇನ್ ಡೋರಿಂದ ಇಲ್ಲಿವರೆಗೂ ಫುಲ್ ಅಂದ್ರೆ ಫುಲ್ ಶಾಪಿಂಗ್ ಮಾಡೋದು ನೋಡ್ರಿ. ಯಾಕಂದ್ರೆ ಎಲ್ಲ ಕಡೆನೂ ದೇವ್ರ ಮೂರ್ತಿ, ಸಾಡಿಗಳು, ಬ್ಲೌಸ್, ತೆಂಗಿನಕಾಯಿ, ಮಾಲೆ ಅಂಥೇಳಿ ಸಿಕ್ಕಾಪಟ್ಟೆ ಜನ ಮಾರಾಟ ಮಾಡ್ತಿರ್ತಾರೆ. ಸೊ ನೋಡ್ಬೋದ ಇಲ್ಲಿ ಎಷ್ಟೊಂದು ಜನ ಅದಾರ. ಇಲ್ಲಿ ನಾವು ಕ್ಯೂ ಒಳಗೆ ನಿಂತೀವಿ ನೋಡ್ರಿ. ಬಟ್ ನಮ್ಮ ಹಸ್ಬೆಂಡ್ ಅವರು ಅವ್ರ ಫ್ರೆಂಡು ಬೇರೆ ಕಡೆ ನಿಂತರು, ಮತ್ತು ನಮ್ಮ ಚಿನ್ನು ಅವ್ರ ಜೊತೆ ಇದ್ದ. ಲೇಡೀಸ್ ಬೇರೆ ಮತ್ತು ಜೆಂಟ್ಸ್ ಬೇರೆ ಈ ಥರ ಒಂದು ಇದನ್ನು ಮಾಡಿದ್ರು. ಸೊ ಹಂಗಾಗಿ ನಾವು ಆ ಸೈಡ್ ನಿಂತಿದ್ದೇವೆ. ಏನಂದ್ರೆ ಇಲ್ಲಿ ನಮಗೆ ಜಾಗ ಸಿಗತ್ತಿತ್ತು ನೋಡ್ರಿ, ಬೇಗ ಬೇಗ ಮುಂದೆ ಹೊಂಟಿದ್ರ. ಬಟ್ ಇಲ್ಲಿ ಬಾಯ್ಸ್ ಕಡೆ ಭಾಳ ಸ್ಲೋ ಇತ್ತು. ಹಾಗಾಗಿ ನಾವು ಭಾಳ ಜನರಿಗೆ ಜಾಗ ಮಾಡಿ ಕೊಟ್ಟಿವಿ. ಯಾಕ್ರಿ ನೀವು ಮುಂದೆ ಹೋಗ್ರಿ ಅಂತ ಅನ್ನೋರು. ಬಟ್ ನಾವು ಹೇಳ್ತಿದ್ವಿ, ಇಲ್ಲ ನಮ್ಮ ಹಸ್ಬೆಂಡ್ ಅವ್ರು ಹಿಂದೆ ಅದಾರಿ, ನೀವು ಮುಂದೆ ಹೋಗ್ರಿ ಅಂತ ಹೇಳಿ ಭಾಳ ಜನರಿಗೆ ಜಾಗ ಮಾಡಿ ಕೊಟ್ವಿ. ಸೊ ಇಲ್ಲಿ ನೋಡ್ಬೋದು, ಈಗ ಮೇಲ್ಗಡೆ ಹೋಗಿ ನಿಂತಿದ್ದೇವಿ. ಇಲ್ಲಿ ಅಂತೂ ನೋಡ್ಬೋದು ಎಷ್ಟು ಜನ ಅದಾರ ಅಂದ್ರೆ ನಮ್ಗೆ ಅದ ಅನ್ಸಾತಿತ್ತು, ಒಳಗೆ ಹೋಗ್ಬೇಕಾದ್ರೆ ಇನ್ನು ಎಷ್ಟು ಟೈಮ್ ಹಿಡಿತೈತೇನೋ ಅಂಥೇಳಿ. ಜಾಗ ಬಿಟ್ಕೊಂಡು ಬಿಟ್ಕೊಂಡು ನಿಂತೀವಿ ನೋಡ್ರಿ. ಇಲ್ಲಿಗಂದ್ರೆ ಬಂದ್ರೆ ನಮ್ಮ ಬಾಜುನನ. ಸೊ ಹಂಗೆ ಒಂದೆರಡು ಫೋಟೋ ತೆಗೆದ್ರ. ಇಲ್ಲಿ ನೋಡ್ಬೋದು ಎಷ್ಟು ಚಂದ ಕಲ್ಲೊಳಗನ ಎಲ್ಲ ಕೆತ್ತಿದಾರ ನೋಡ್ರಿ. ಭಾಳ ಅಂದ್ರೆ ಭಾಳ ಮಸ್ತ್ ಐತಿ. ಕಿರೀಟ ಕಾಣಕತೈತಿ. ಆ್ಯಕ್ಚುಲಿ ಹೇಳ್ಬೇಕಂದ್ರ ಕಿರೀಟ ಅನ್ನತ್ತೆ ನಾನು, ಏನದು ಏನೋ ಅಂತಾರೆ ನೋಡ್ರಿ, ಅದು ಕಳಸ ಕಳಸ ಅಂತಾರೆ ನೋಡ್ರಿ ಅದು. ಆ್ಯಕ್ಚುಲಿ ಇಲ್ಲಿ ಭಾಳ ಅಂದ್ರೆ ಭಾಳ ಕಳಸ ಅದಾವ. ನಿಮ್ಗೆ ನಾನು ಲಾಸ್ಟಿಗೆ ತೋರಿಸ್ತೇನೆ. ಲಾಸ್ಟಿಗೆ ಅಂದ್ರೆ ಅಲ್ಲಿ ಹೋದ ಕೂಡಲೇ, ಒಳಗೆ ಹೋದ ಕೂಡಲೇ ನಮ್ಗೆ ಏನಂದ್ರೆ ಅಲ್ಲಿ ವಿಡಿಯೋ ಮಾಡೋಕೆ ಫೋಟೋ ತಕ್ಕೊಳಕ್ಕೆ ಅಲೌಡ್ ಇರಂಗಿಲ್ಲ. ಸೊ ಇಲ್ಲಿ ಸ್ವಲ್ಪ ಎಷ್ಟು ಆಗ್ತೈತೆ ಅಲ್ಲಿ ಹೊರಗಡೆ ಮಟ್ಟ ನಾನು ತೋರಿಸ್ತೇನೆ. ಆಮೇಲೆ ಒಳಗೆ ಹೋಗಿ ಬಂದ್ಮ್ಯಾಗ ನಿಮ್ಗೆ ತೋರಿಸ್ತೇನೆ ನಾನು. ಮತ್ತು ಈಗ ನೋಡ್ರಿ ಇಲ್ಲೂ ಸ್ಟೆಪ್ಸ್ ಅದಾವೆ, ಇಲ್ಲೂ ನಡ್ಕೊಂಡು ಕೆಳಗಿಳಿದು ಹೋಗ್ಬೇಕು ನಾವು. ಹಂಗೆ ಇಲ್ಲಿ ಕ್ಯೂ ಒಳಗೆ ನಿಂತಿದ್ವಿ ನೋಡ್ರಿ. ಬೆಕ್ಕು ಹೊಂಟಿತ್ತು. ಆ ಬೆಕ್ಕು ನೋಡಿದ ಕೂಡ ನಮ್ಗೆ ನಮ್ಮ ಸುಂದ್ರಿನ ನೆನಪಾದ್ಲ. ಅಷ್ಟ ಸಣ್ಣ ಸಂದ್ರಿ ಐತಿ, ಅಷ್ಟು ನೀಟಾಗಿ ನಡ್ಕೊಂಡು ಹೊಂಟೈತಿ ನೋಡ್ರಿ.
ಕ್ಯೂ ಅಂತೂ ಇನ್ನೂ ಭಾಳ ಐತೆ ನೋಡ್ರಿ. ಈಗ ಮಳೆ ಬರಕ್ಕೆ ಸ್ಟಾರ್ಟ್ ಆಯ್ತು ಸಣ್ಣಗೆ. ಅಲ್ಲಿ ನೋಡ್ಬೋದು ನೀವು, ಮೇನ್ ನಾವು ಬಂದಿವಲ್ಲ ಅಲ್ಲಿಂದನೂ ಇನ್ನೂ ಮಟ್ಟ ಭಾಳ ಅಂದ್ರೆ ಭಾಳ ರಶ್ ಐತೆ ನೋಡ್ರಿ. ಸೊ ಕ್ಯೂ ಒಳಗೆ ನಿಂತಾರ. ಒಳಗೆ ಹೋಗ್ಬೇಕಂದ್ರೆ ಇನ್ನೂ ಅಲ್ಲಿ ಮುಂದೆ ಭಾಳ ಜನ ಅದಾರ. ಇಲ್ಲಿ ನೋಡ್ಬೋದು ನಿಮ್ಗೆ ತೋರ್ಸಾತೇನ, ಇಲ್ಲಿ ಮಟನೂ ಭಾಳ ಜನ ಅದಾರ. ಅಲ್ಲಿವರೆಗೆ ಮಾತ್ರ ನಾವು ವಿಡಿಯೋ ಮಾಡಕ್ಕೆ ಅಲೌಡ್ ಐತಿ, ಆಮೇಲೆ ವಿಡಿಯೋ ಮಾಡಕ್ಕೆ ಅಲೌಡ್ ಇರಂಗಿಲ್ಲ ಒಳಗೆ ಹೋದ ಕೂಡಲೇ. ಇಲ್ಲಿ ಎಲ್ಲ ಥರನೂ ಮೂರ್ತಿ ಕೆತ್ತನೆ ಮಾಡಿದಾರೆ ನೋಡ್ರಿ. ಪ್ರತಿಯೊಂದು ಕಲ್ಲೊಳಗನ ಅದಾವ. ಇದು ಪೂರ್ತಿ ಎಲ್ಲ ಟೆಂಪಲ್ ಕಲ್ಲಿಂದನ ಮಾಡಿರುವಂಥದ್ದು ಐತಿ ನೋಡ್ರಿ. ಸೊ ಆಂಜನೇಯ, ಗಣೇಶ ಪ್ರತಿಯೊಂದು ಮೂರ್ತಿನೂ ಕೆತ್ತಿದ್ದಾರೆ. ಒಂದೊಂದು ಕ್ಲಿಯರ್ ಕಾಣತ್ತಾವ, ಒಂದೊಂದು ಕ್ಲಿಯರ್ ಇಲ್ಲ. ಇಲ್ಲಿ ನೋಡ್ಬೋದ ಗಣೇಶಂದು ಐತಿ ನೋಡ್ರಿ. ಆಮೇಲೆ ಇಲ್ಲೇ ಬಾಜುಕನ ಬಂದ್ರೆ ಇಲ್ಲೊಂದು ಏನಂದ್ರ ತಿರುಪತಿ ಬಾಲಾಜಿ ದರ್ಶನ ಅಂತ ಹೇಳಿ ಬರ್ತಾರೆ ನೋಡ್ರಿ. ಇಲ್ಲಿ ತಿರುಪತಿ ಬಾಲಾಜಿ ಥರನ ಒಂದು ಸಣ್ಣದ ಮೂರ್ತಿ ಐತಿ ಒಳಗೆ, ಬಟ್ ಅದ ಡೋರ್ ಕ್ಲೋಸ್ ಮಾಡಿದಾರೆ ನೋಡ್ರಿ. ಈಗ ನಾವು ಒಳಗೆ ಹೋಗಿ ಲಕ್ಷ್ಮೀ ದೇವಿ ದರ್ಶನ ಮಾಡ್ಕೊಂಡು ಹೊರಗೆ ಬಂದೀವಿ ನೋಡ್ರಿ. ಸೊ ಹಂಗಾಗಿ ತೋರ್ಸಾಕತ್ತಿದ್ದೆ. ಈ ಕಡೆ ಬಂದ್ರೆ ಇಲ್ಲಿ ಒಂದು ಲೈನ್ ಫುಲ್ ಎಲ್ಲ ಚೈನು ಮತ್ತು ನೆಕ್ಲೆಸ್ಸು ಈ ಥರ ಐಟಮ್ಸನ್ನ ಶಾಪಿಂಗ್ ಮಾಡ್ಬೋದು. ಪ್ರತಿಯೊಂದು ಅಂಗಡಿ ಒಳಗೂ ಅವ ಕಾಣಕತ್ತಾವ ನೋಡ್ರಿ. ಸೊ ಈ ಕಡೆ ಮೇಲ್ಗಡೆ ನೋಡಿದ್ನಿ ನಾನು, ಪಕ್ಷಿಗಳು ಹಾರ್ಕೊಂಡು ಹೊಂಟಾವ, ಎಷ್ಟು ಚಂದ ಅನ್ಸಾಕತೈತಿ ನೋಡ್ರಿ. ಹಾಗಾಗಿ ಸ್ವಲ್ಪ ಕ್ಯಾಪ್ಚರ್ ಮಾಡ್ಕೊಂಡೆ. ಬಟ್ ಜನ ಮಾತ್ರ ಭಾಳ ಅದಾರ. ಇಲ್ಲಿ ಏನಂದ್ರೆ ಈಗ ನಾವು ಪ್ರಸಾದ ತೊಗೋಬೇಕಂತ ಹೇಳಿ ಬಂದೇವಿ, ನೋಡೋಣ ಅಂತ ಯಾವ್ಯಾವ ಪ್ರಸಾದ ಅದಾವ ಅಂತ ಹೇಳಿ. ಏನಂದ್ರೆ ಇಲ್ಲಿ ಪೇಡ ಮತ್ತು ಬೆನಕ ಇವೆಲ್ಲ ಇದ್ದು ನೋಡ್ರಿ. ಸೊ ಪ್ರಸಾದದು ತೊಗೊಂಡ್ವಿ. ಆಮೇಲೆ ಇಲ್ಲಿ ಒಂದಷ್ಟು ಮೂರ್ತಿಗಳು ಇಟ್ಟಿದ್ರ, ಭಾಳ ಚಂದ ಅನ್ಸಾತಿದ್ದು ನೋಡ್ರಿ. ತೊಗೋಬೇಕಂತ ಅನ್ಕೊಂಡೆ, ಬಟ್ ಭಾಳ ಅಂದ್ರೆ ಭಾಳ ಕಾಸ್ಟ್ಲಿ ಹೇಳತ್ತಾರ. ಸಣ್ಣ ಸಣ್ಣ ಇದ್ರೂ ಭಾಳ ಕಾಸ್ಟ್ಲಿ ಹೇಳಕತ್ರ. ಹಾಗಾಗಿ ಇಲ್ಲಿ ಬೇಡ, ಬೇರೆ ಕಡೆ ತೊಗೊಂಡ್ರಾಯ್ತು ಅಂತ ಹೇಳಿ ಅಲ್ಲೇನು ತೊಗೊಳ್ಳಿಲ್ಲ, ಜಸ್ಟ್ ಪಳಾರದು ತೊಗೊಂಡ್ವಿ. ಆಮೇಲೆ ಈ ಕಡೆಯಿಂದ ತೋರ್ಸಾಕತ್ತೇನೆ ನಾನು ನಿಮ್ಗೆ ಟೆಂಪಲ್ ವ್ಯೂ. ಟೆಂಪಲ್ ವ್ಯೂ ಅಂತೂ ಸಖತ್ತಾಗೈತೆ ನೋಡ್ರಿ. ಇಲ್ಲಿ ನೋಡ್ಬೋದ ಕಳಸ, ಗೋಪುರ ಅಂತಾರೆ ನೋಡ್ರಿ. ಸೊ ಎಷ್ಟು ಮಸ್ತ್ ಕಾಣತ್ತಾವ.
ಚಿನ್ನು, ಏ ಚಿನ್ನು, ಕೈ ಬಿಡೋದು ಕೆಳಗ್.
ಅಲ್ಲೆಲ್ಲ ನಾವು ಫೋಟೋಸ್ ತಕೊಂಡು ಬಂದೀವಿ ನೋಡ್ರಿ. ಈ ಕಡೆ ಬಂದ್ರೆ ಇಲ್ಲಿ ಏನಂದ್ರ ಲಕ್ಷ್ಮೀ ದೇವಿದ ಪಾಲ್ಕಿ ಇಟ್ಟಾರ, ಗೋಲ್ಡ್ ಅಂತಿದ. ಸೊ ಗೋಲ್ಡ್ ಒಳಗಿನ ಪಾಲ್ಕಿ ಭಾರಿ ಐತಿ ನೋಡ್ರಿ.
ನಾಲ್ಕು ರೋಡ್ ಹಂಗದಾವ ನೋಡಾಕ.
ಏನ್ ಸ್ವಲ್ಪ ತೆಗಿರ್ಲಾರ.
ಸಲ್ಕಿ ಇಲ್ಲ ನಮ್ ಕಡೆ.
ಸ್ವಲ್ಪ ಇಲ್ಲ.
ಶೆಲ್ಪಿ.
ಏ ಕುಂದ್ರಬಾರ್ದ.
ಇಲ್ಲಿ ಈಶ್ವರ ಲಿಂಗ ಐತಿ ನೋಡ್ರಿ, ಬಟ್ ಕ್ಲೀನ್ ಮೇಂಟೈನ್ ಮಾಡಿಲ್ಲ, ಭಾಳ ನೊಣಗಳದು ಎಲ್ಲ ಇದ್ವು.
ಇಲ್ಲೇ ಇದಕ್ಕ ಹಾಕೊಂಡನ್ರಿ ಮಲ್ಲಿ.
ಇಲ್ಲೇ ಮುಗಿದು ಹೋಗುತ್ತೆ.
ಕೊಲ್ಲಾಪುರ ಒಳಗೆ ಲಕ್ಷ್ಮೀ ದೇವಿ ದರ್ಶನ ಮಾಡ್ಬೇಕಂದ್ರ ಮೇನ್ ಡೋರ್ ಒಂದ ಇಲ್ಲ ನೋಡ್ರಿ. ಎಲ್ಲ ಕಡೆ ಒಂದೊಂದು ದಿಕ್ಕಿಗೂ ಒಂದೊಂದು ಡೋರ್ ಅದಾವ. ಯಾವ ಕಡೆಯಿಂದ ಬಂದ್ರೂ ನಾವು ದರ್ಶನ ಮಾಡ್ಕೋಬೋದು. ಏನಂದ್ರ ಇಲ್ಲಿ ಅಲ್ಲಿ ಲಕ್ಷ್ಮೀ ದೇವಿ ದರ್ಶನ ಮಾಡಾದ್ಮೇಲೆ ಬರ್ಬೇಕಾದ್ರೆ ಸುತ್ತಮುತ್ತ ಸಣ್ಣ ಪುಟ್ಟ ನಾವು ದೇವಸ್ಥಾನವನ್ನು ನೋಡ್ಬೋದು ನೋಡ್ರಿ. ಆವಾಗಲೇ ಸಣ್ಣದೊಂದು ಈಶ್ವರಲಿಂಗ ತೋರಿಸಿದ್ನಿ, ಅದಾದ್ಮೇಲೆ ಇಲ್ಲಿ ಬಂದಿದ್ದೇವೆ. ಇದು ಸಣ್ಣ ಗುಡಿ ಐತಿ ನೋಡ್ರಿ.
ಈ ಕಡೆ ಬಂದ್ರೆ ಇಲ್ಲಿ ವ್ಯೂ ಪಾಯಿಂಟ್ ಮಸ್ತ್ ಇತ್ತು ನೋಡ್ರಿ. ಮಸ್ತ್ ವ್ಯೂ ಕಾಣಕತ್ತಿತ್ತು. ಮತ್ತು ಫೋಟೋಸ್ ಅದು ತೆಗೆದ್ರೆ ಭಾರಿ ಬರ್ತಿದ್ವು. ಹಾಗಾಗಿ ಇಲ್ಲಿ ಕುತ್ಕೊಂಡು ಫೋಟೋ ತಕ್ಕೊಳತ್ತಿದ್ವಿ. ಇದನ್ನ ನಿಮ್ಗೆ ಮೊನ್ನೆ ವಿಡಿಯೋ ತೋರಿಸಿದ್ದೆ ನಾನು, ಫೋಟೋ ನಮ್ದು ಫ್ರೇಮ್ ಮಾಡ್ಕೊಂಬಂದಿದ್ದ ಅದ ನೋಡ್ರಿ. ನಮ್ಮ ಚಿನ್ನು ಕಾಡ್ಸಾಕತ್ತಾನ.
ಹಿಂಗ್ ಮಾಡಿಲ್ಲ.
ಇನ್ನ ಶಾಪಿಂಗ್ ಐತ್ಲ ನಿಮ್ದು?
ಈಗ ನಾವು ಕೊಲ್ಲಾಪುರ ಲಕ್ಷ್ಮೀ ದೇವಿ ದರ್ಶನ ಮಾಡಿಕೊಂಡು ಆಮೇಲೆ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಗಾಡಿ ಪಾರ್ಕ್ ಮಾಡಿದ್ವಲ್ಲ, ಅಲ್ಲೇ ಹೊಂಟೇವು ನೋಡ್ರಿ. ಗಾಡಿನ ಪಾರ್ಕ್ ಮಾಡ್ಬೇಕಂದ್ರೆ ಇಲ್ಲಿ 20 ಏನು 30 ರುಪೀಸ್ ತೊಗೊಂಡಿರ್ತಾರೆ. ಸೊ ಅಷ್ಟು ಕೊಟ್ರೆ ಒಂದು ಕಡೆ ಪಾರ್ಕ್ ಮಾಡಕ್ಕೆ ಹೇಳಿರ್ತಾರೆ. ಹಂಗಾಗಿ ಇಲ್ಲಿ ಒಂದು ಕಡೆ ಪಾರ್ಕ್ ಮಾಡಿದ್ವಿ, ಅದಕ್ಕೆ ಇಲ್ಲೇ ಬಂದಿದ್ದೇವೆ. ಟಿಕೆಟ್ ಅದು ಕೊಟ್ಟಿರ್ತಾರೆ ಅವ್ರು. ಸೊ ಗಾಡಿ ಹತ್ಕೊಂಡು ಮತ್ತು ಬೇರೆ ಒಂದು ಪ್ಲೇಸಿಗೆ ಹೋಗ್ಬೇಕಂತ ಅನ್ಕೊಂಡೇವಿ, ನೋಡೋಣಂತ. ಟೈಮ್ ಸಿಕ್ಕರೆ ಅಲ್ಲೂ ಕೂಡ ಹೋದ್ರಾಯ್ತು. ಇಲ್ಲಿ ಮುಂದೆ ಹೋದ ಕೂಡಲೇ ಅಂದ್ರೆ ಟಿಕೆಟ್ ಕೇಳಾತಿದ್ರ, ತೊಗೊಂಡಿರ್ಲ ಅಂತೇಳಿ. ಸೊ ಅದನ್ನ ತೋರ್ಸಾಕತ್ತಿದ್ರ. ಸೊ ಅದಕ್ಕೆ ನಿಲ್ಸಿದೇವಿ. ನಾವು ಮನೆಯಿಂದ 9:45ಕ್ಕೆ ಜಾಗ ಬಿಟ್ಟಿದ್ವಿ ನೋಡ್ರಿ. ಆಮೇಲೆ ಟಿಫನ್ ಅದು ಮಾಡಿಕೊಂಡು ಮತ್ತು ನಾವು ಜರ್ನಿ ಸ್ಟಾರ್ಟ್ ಮಾಡಿದ್ದು 10:45ಕ್ಕೆ. ಸೊ ಕೊಲ್ಲಾಪುರ ರೀಚ್ ಆಗಿದ್ದು 12:45ಕ್ಕೆ. ಸೊ 2 ಅವರ್ ಆಯ್ತು ನಮ್ಗೆ ಕೊಲ್ಲಾಪುರ ರೀಚ್ ಆಗ್ಬೇಕಂದ್ರೆ. ಅದಾದ್ಮೇಲೆ ನಾವು ಎಲ್ಲ ಉಡಿ ಸಾಮಾನು ಅದು ತೊಗೊಂಡು ಲೈನ್ ಒಳಗೆ 1:30ಗೆ ನಿಂತಿದ್ವಿ ನೋಡ್ರಿ. ಒಂದು 45 ನಿಮಿಷ ಆದ್ಮೇಲೆ ದೇವರ ದರ್ಶನ ಆಯ್ತು ನಮಗೆ. ಸೊ 2:30ಯಿಂದ ನಾವು ಮತ್ತೆ ಶಾಪಿಂಗ್ ಅದು ಎಲ್ಲ ಮುಗಿಸ್ಕೊಂಡ್ವಿ. ಗಾಡಿ ಹತ್ತಿದಾಗ 3:30 ಆಗಿತ್ತು ನೋಡ್ರಿ. ಸೊ 3:30 ಆಗೈತೆ ಅಂದ್ಕೂಡ್ಲೆ ಹಸಿವಾಗಿರ್ತೈತಿ. ಸೊ ಊಟ ಮಾಡ್ಬೇಕಂತ ಹೇಳಿ ಇಲ್ಲೇ ಬರ್ಬೇಕಾದ್ರೆ ನಡು ಒಂದು ನಮ್ಗೆ ರೆಸ್ಟೋರೆಂಟ್ ಸಿಕ್ಕಿತ್ತು, ಮಧುಬನ್ ಅನ್ನೋದು. ಸೊ ಅದಕ್ಕೆ ಇಲ್ಲಿ ನಿಲ್ಸಿದೇವಿ. ನೋಡ್ಬೋದಾ, ಇಲ್ಲಿ ಎಲ್ಲ ಎಷ್ಟು ಚಂದ ಕಾಣಕತ್ತೈತಿ. ಗಾರ್ಡನ್ ಅದು ಐತಿ. ಒಂಥರ ಇದು ರೆಸ್ಟೋರೆಂಟನ ಅನ್ಸುವತ್ತ, ಮದ್ವೆ ಹಾಲ್ ಥರ ಐತಿ. ಫಸ್ಟಿಗೆ ಬಂದ ಕೂಡಲೇ ಇಲ್ಲಿ ಸೈಡ ಒಂದು ವೈಟ್ ಕಲರ್ ರಥ ಐತ. ಸೊ ನಮ್ಮ ಚಿನ್ನು ನಿಲ್ಲಿಸಿ ಸ್ವಲ್ಪ ವಿಡಿಯೋ ಮತ್ತು ಫೋಟೋದು ಶೂಟ್ ಮಾಡಿಕೊಂಡೆ. ಆಮೇಲೆ ಈಗ ಕೈ ವಾಶ್ ಮಾಡ್ಕೊಂಡು ಬರ್ಬೇಕಂತೇಳಿ ಹೊಂಟೇವು ನೋಡ್ರಿ. ಕೈ ಅದು ವಾಶ್ ಮಾಡಿಕೊಂಡು ಟೇಬಲ್ ಕಡೆ ಹೋಗೋಣಂತ, ಊಟ ಮಾಡೋಣಂತ. ಇಲ್ಲಿ ಏನಂದ್ರೆ ಮೇಲ್ಗಡೆ ಫಂಕ್ಷನ್ಸ್ ಅದು ಎಲ್ಲ ಮಾಡ್ತಾರಂತ ನೋಡ್ರಿ. ಕೆಳಗಡೆ ಈ ಥರ ಏನದು ರೆಸ್ಟೋರೆಂಟ್ ಐತಿ. ಸುತ್ತಮುತ್ತ ಎಲ್ಲಿ ನೋಡಿದ್ರು ಪ್ಲಾಂಟ್ಸ್ ಅದು ಐತಿ. ಗ್ರೀನರಿ ಇದ್ರೆ ಏನೋ ಒಂಥರ ಚಂದ ಅನಿಸ್ತೈತಿ ನೋಡ್ರಿ. ಸೊ ಬರ್ರಿ, ಕೈ ತೊಳ್ಕೊಂಡು ನಾವು ಊಟದ ಟೇಬಲ್ ಕಡೆ ಹೋಗೋಣಂತ.
ಎಷ್ಟು ಚಂದ ಐತೆ ನೋಡ್ರಿ ರೆಸ್ಟೋರೆಂಟ್. ಕೆಳಗೆಲ್ಲ ನಡ್ಕೊಂಡು ಹೋಗ್ಬೇಕಾದ್ರೆ ಎಲ್ಲ ಕಡೆ ನಾನು ಗ್ರೀನ್ ಮ್ಯಾಟ್ ಹಾಕಿದ್ದಾರೆ. ಇದೊಂಥರ ಮಸ್ತ್ ಅನ್ಸಾತೈತಿ, ಬ್ಯೂಟಿಫುಲ್ ಆಗಿ ಕಾಣಕತೈತಿ. ಫೋಟೋ ಶೂಟ್ ಮಾಡ್ಕೊಳಕ್ಕಂತೂ ಸಖತ್ತಾಗೈತೆ ಅಂತಾನೆ ಹೇಳ್ಬೋದು. ಎಲ್ಲಾನು ನೀಟ್ ಇದು ಮಾಡಿದ್ದಾರೆ, ನೀಟ್ನೆಸ್ ಮೇಂಟೈನ್ ಮಾಡಿದ್ದಾರೆ. ಮತ್ತು ಆ್ಯಂಬಿಯನ್ಸ್ ಅಂತೂ ವಾವ್ ಅಂತಲೇ ಹೇಳ್ಬೋದು. ಸೊ ನೋಡ್ರಿ, ಏನಂದ್ರೆ ಓಪನ್ ಏನದ ರೆಸ್ಟೋರೆಂಟ್ ಅಂತಲೇ ಹೇಳ್ಬೋದು. ಈಗ ಓಪನ್ ಕಿಚನ್ ಹೆಂಗಿರ್ತೈತಲ್ಲ ಆ ಥರ ಓಪನ್ ರೆಸ್ಟೋರೆಂಟ್ ಅಂತಲೇ ಹೇಳ್ಬೋದು.
ಅದೆಲ್ಲ ಮಾಡ್ಬೇಡ ಶುನು, ಅದ್ ಮಾಡಿದೆ.
ಊಟಕ್ಕಿಂತ ಮುಂಚೆ ನಮ್ಗೆ ಸ್ವಲ್ಪ ಸ್ನ್ಯಾಕ್ಸ್ ಥರ ಇರಲಿ ಅಂಥೇಳಿ ನಾವು ಏನಂದ್ರೆ ಇದು ನೋಡ್ಬೋದ, ಹಪ್ಳದ ನೋಡ್ರಿ. ಇದೊಂಥರ ಮಸ್ತ್ ಇರ್ತೈತಿ ಟೇಸ್ಟ್. ಮನೆಯೊಳಗೂ ಹಪ್ಪಳ ಕರ್ದಿರ್ತೀವಿ, ಬಟ್ ಈ ಥರ ನಾವು ಡೆಕೋರೇಷನ್ ಗಿಕೋರೇಷನ್ ಮಾಡಿಕೊಂಡು ಮೇಲೆಲ್ಲ ಈ ಥರ ಶೇವದು ಹಾಕ್ಕೊಂಡು ತಿನ್ನಂಗಿಲ್ಲ, ಜಸ್ಟ್ ಹಂಗೆ ತಿಂದಿರ್ತೀವಿ. ಬಟ್ ಇದು ಒಂಥರ ಮಸ್ತ್ ಇರ್ತೈತಿ ಟೇಸ್ಟ್. ಅದ್ರ ಜೊತೆಗನ ನಾವು ಫಿಂಗರ್ ಚಿಪ್ಸ್ ಕೂಡ ಆರ್ಡರ್ ಮಾಡಿದ್ವಿ ನೋಡ್ರಿ. ಸ್ಟಾರ್ಟಿಂಗ್ ಇವನಷ್ಟು ತಿಂದ್ಬಿಟ್ಟು ಆಮೇಲೆ ಊಟ ಮಾಡಿದ್ರಾಯ್ತು ಅಂತ ಹೇಳಿ. ಸೊ ಈಗ ಫಿಂಗರ್ ಚಿಪ್ಸ್ ಕೂಡ ಬಂತು.
ಬೇಕಾ? ಬ್ರೆಡ್ ಮ್ಯಾಗ ಮಾಡ್ತಿಲ್ಲ ನೀ, ಬ್ರೆಡ್ ಮ್ಯಾಗ ಮಾಡ್ತಿಲ್ಲ ನೀ.
ಸ್ನ್ಯಾಕ್ಸ್ ಎಲ್ಲ ತಿಂದಾಯ್ತು ನೋಡ್ರಿ. ಇವಾಗ ತಂದೂರಿ ಮತ್ತು ಗೀ ರೈಸ್ ಆರ್ಡರ್ ಮಾಡಿದ್ವಿ. ಸೊ ಏನಂದ್ರೆ ನಾವು ಕೆಲವೊಂದು ಹೋಟೆಲ್ಗೆ ಹೋಗಿರ್ತೇವೆ, ಅಂದ್ರೆ ರೆಸ್ಟೋರೆಂಟ್ಗೆ ಹೋಗಿರ್ತೇವಲ್ಲ, ನೋಡಾಕ ಹೊರಗಡೆಯಿಂದ ಚಂದ ಕಾಣ್ತಿರ್ತಾವೆ, ಬಟ್ ಒಳಗಡೆ ಕೆಲವೊಂದು ರೆಸ್ಟೋರೆಂಟ್ ಫುಡ್ಡ ಟೇಸ್ಟ್ ಇರಂಗಿಲ್ಲ, ಬೇಜಾರಾಗಿರ್ತೈತಿ. ಬಟ್ ಇಲ್ಲಿ ಏನಂದ್ರೆ ಆ ಥರ ಇಲ್ಲ ನೋಡ್ರಿ. ನೋಡಾಕ ಹೊರಗಡೆಯಿಂದನೂ ಚಂದ ಐತಿ, ಒಳಗೆ ಹೋದ ಕೂಡಲೇ ಫುಡ್ ಅಂತೂ ಅಲ್ಟಿಮೇಟ್ ಅಂತಲೇ ಹೇಳ್ಬೋದು. ಆ್ಯಂಬಿಯನ್ಸ್ ಅಂತೂ ವಾವ್ ಅಂತಲೇ ಹೇಳ್ಬೋದು. ಈಗ ನಾವು ಊಟಕ್ಕೆ ಕೂತಿದ್ದೇವೆ ನೋಡ್ರಿ, ಎಷ್ಟು ಚಂದ ಕಾಣತೈತಿ ದೂರಿಂದ. ನಂಗೆ ಭಾಳ ಲೈಕ್ ಆಯ್ತಾ ಈ ಒಂದು ರೆಸ್ಟೋರೆಂಟ್. ಸೊ ಬರ್ರಿ ಊಟ ಮಾಡೋಣ ಅಂತ.
ಅರ್ಧ ಮಿಕ್ಸ್ ಮಾತಾಡೋದು ಅದಕ್ಕೆ.
ಅದೇ ಟ್ರಾನ್ಸ್ಲೇಟ್ ನಾ ಮಾಡ್ತೀನಿ. ನಿನಗೆ ಏನ್ ಬೇಕು ನನಗೆ ಹೇಳಿ.
ಒಂದ್ ಮೂರು ಎಲ್ಲಿ ಬರತ್ತೆ ಇಲ್ಲ ಅದ.
ಅಲ್ಲ, ಎದಕ್ ಹಾಕತ್ತೀರಿ ಹೇಳದ್ನ?
ಇದಕ್ಕೆ.
ಡೈಜೆಷನ್.
ಡೈಜೆಷನ್.
ಮನಿಗ್ ಹೋಗಿ ಎಕ್ಸ್ಪ್ಲೇನ್ ಮಾಡ್ತಾರೆ.
ನಿಮ್ಮ ಫೋನರೇನ?
ಊಟ ಮಾಡ್ಕೊಂಡ ಹೊರಗೆ ಬಂದು ನಿಂತಿದ್ದೆ ನೋಡ್ರಿ. ನಮ್ಮ ಚಿನ್ನು ಹೋಗಿ ಅಲ್ಲಿ ಕುತ್ಕೊಂಡಿದ್ದ. ಸೊ ನೋಡಿದ್ರೆ ಚೆನ್ನಾಗಿ ಕಾಣಕತ್ತಿತ್ತು. ಸೊ ಒಂದು ಸೈಡ್ ನೋಡಿದ್ರೆ ಒಂದು ಸ್ವಲ್ಪ ಗಲೀಜಿತ್ತು, ಅದು ಬಿಟ್ಟರೆ ಈ ಕಡೆ ಬಾಕಿ ಎಲ್ಲ ಚೆನ್ನಾಗಿ ಕಾಣಕತ್ತಿತ್ತು. ಸೊ ಹಂಗಾಗಿ ಸ್ವಲ್ಪ ವಿಡಿಯೋ ಶೂಟ ಫೋಟೋ ಶೂಟ ಮಾಡ್ಕೊಂಡೆ ನೋಡ್ರಿ. ಸೊ ಯಾರಾದರೂ ಕೊಲ್ಲಾಪುರಕ್ಕೆ ಬಂದಿದ್ರೆ ಮರೀದೇನೆ ಈ ಒಂದು ಪ್ಲೇಸಿಗೆ ಹೋಟೆಲ್ಗೆ ಬಂದು ಹೋಗ್ರಿ ಅಂತ ಹೇಳ್ತೀನಿ.
ಏನ್ ಹುಡ್ಕತಿ ಚಿನ್ನು?
ನಾ ಮೊದ್ಲು ಭಾಳ ತಿಂತೀನಿ ಅದನ್ನ.
ತಗೊಂಡ್ ತೋರ್ಸಿ.
ಹಜ್ಮೋಲ. 1.
ಇವತ್ತಿನ ವಿಡಿಯೋ ಇಷ್ಟೇ ನೋಡ್ರಿ. ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ನೆಕ್ಸ್ಟ್ ಬ್ಲಾಗ್ ಒಳಗೆ ಸಿಗ್ತೀನಿ. ಅಲ್ಲಿವರೆಗೂ take care, love you all, bye.